ಓಂ ಶಂ ವೇತಾಳಾಯ ಸ್ವಾಹ. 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 ಓಂ ಶಂ ವೇತಾಳಾಯ ಸ್ವಾಹ.
ಓಂ
ಶಂ ವೇತಾಳಾಯ ಸ್ವಾಹ. ಓಂ ಶಂ ವೇತಾಳಾಯ ಸ್ವಾಹ. ಓಂ ಶಂ ವೇತಾಳಾಯ ಸ್ವಾಹ. ಓಂ ಶಂ ವೇತಾಳಾಯ ಸ್ವಾಹ. ಓಂ ಶಂ ವೇತಾಳಾಯ ಸ್ವಾಹ. ಓಂ ಶಂ ವೇತಾಳಾಯ ಸ್ವಾಹ. ಓಂ ಶಂ ವೇತಾಳಾಯ ಸ್ವಾಹ. ಓಂ ಶಂ ವೇತಾಳಾಯ ಸ್ವಾಹ. ಓಂ ಶಂ ವೇತಾಳಾಯ ಸ್ವಾಹ. ಓಂ ಶಂ ವೇತಾಳಾಯ ಸ್ವಾಹ. ಓಂ ಶಂ ವೇತಾಳಾಯ ಸ್ವಾಹ. ಓಂ ಶಂ ವೇತಾಳಾಯ ಸ್ವಾಹ. ಓಂ ಶಂ ವೇತಾಳಾಯ ಸ್ವಾಹ. ಓಂ ಶಂ ವೇತಾಳಾಯ ಸ್ವಾಹ. ಓಂ ಶಂ ವೇತಾಳಾಯ ಸ್ವಾಹ. ಓಂ ಶಂ ವೇತಾಳಾಯ ಸ್ವಾಹ. ಓಂ ಶಂ ವೇತಾಳಾಯ ಸ್ವಾಹ. ಓಂ ಶಂ ವೇತಾಳಾಯ ಸ್ವಾಹ. ಓಂ ಶಂ ವೇತಾಳಾಯ ಸ್ವಾಹ. ಓಂ ಶಂ ವೇತಾಳಾಯ ಸ್ವಾಹ. ಓಂ ಶಂ ವೇತಾಳಾಯ ಸ್ವಾಹ. ವೇತಾಳಾಯದಂ ನಮಃ. ಓಂ ಭೂ ಸ್ವಾಹ.
ಅಗ್ನೇಯದಂ ನಮಃ.
ಸ್ವಾಹ.
ವಾಯವೇದಂ ನಮಃ.
ಸ್ವಾಹ.
ಸೂರ್ಯಾಯದಂ ನಮಃ.
ಸ್ವಾಹ.
ಪ್ರಜಾಪತಯದಂ ನಮಃ.
ಹ್ಞೂ ತೊಗೊಂಬಂತು.
ಸಪ್ತಮ ವ ನವಮ ವ ಪಂಚಮ
ಕಿಲೋಮೀಟ್ರ್ ಅದು ಮೇಲ್ಗಡೆ ಚೂರು ಮೇಲೆ ಕೊಡ್ತೀನಿ.
ಶಕ್ತಿ ಅದಕ್ಕೆ ಬೈಂದ.
ಈ ಸ್ಥಳದಲ್ಲಿದ್ದಂತಹ
ಶಕ್ತಿ
ಒಂದೊಂದ ಕೇಳಕತ್ತಲ್ರಿ ಜೋಸ್ತಿ.
ಲಕ್ಷ್ಮಿ.
ಸಮಸ್ಯೆ.
ಲಕ್ಷ್ಮೀ ದೇವ ಸಂಬಂಧಿ ದೇವತಾ ಗಣಪತಿ ಶಕ್ತಿ ಆ ಬಿಂಬಕ್ಕೆ ಬೈಂದ.
ಗಣಪತಿ. ವೇತಾಳ. ವೇತಾಳ. ಸಂಕೋಚನ ಆಯ್ತು.
ಆಯ್ತಾ?
ಸುಮಾರಕ್ಕೆ.
ಸೋಮವಾರಕ್ಕೆ.
ಇದರಲ್ಲೇ ನೀವು ಇದು ಮಾಡಿ.
ವೃಷಭಲಗ್ನ.
ವೃಷಭ ಸ್ಟಾರ್ಟಿಂಗ್ ಅದೇ.
ಬಂದು ಪಂಚಮಾಧಿಪತಿಯಾಗಿ, ಸಾನ್ನಿಧ್ಯಾಧಿಪತಿಯಾಗಿ ನವಮದಲ್ಲಿ ಬುಧ ಅಲ್ಲ?
ಹಾಂ. ಹ್ಞೂ. ಹ್ಞೂ.
ಕರೆಕ್ಟಾ?
ಬುಧನೇ ಪಂಚಮಾಧಿಪತಿ.
ಅದೇ ಪಂಚಮಾಧಿಪತಿ ಬುಧ ಎಲ್ಲಿದ್ದಾನೆ?
ಹ್ಞೂ.
ಮಕರದಲ್ಲಿ.
ಮಕರದಲ್ಲಿ.
ನವಮ ಅಲ್ಲ?
ಹ್ಞೂ.
ಆ?
ಹ್ಞೂ.